ಹಾಯ್ ಎವ್ರಿವನ್, ನಾನು Puttu from Puttu Kannadiga YouTube channel. So welcome back to our YouTube channel. So ನಿನ್ನೆ ನಾನು CA course ಬಗ್ಗೆ ವಿವರವಾಗಿ ಹೇಳಿದೆ ನಿನ್ನೆ ವಿಡಿಯೋದಲ್ಲಿ. ಸೊ ಇವತ್ತಿನ ವಿಡಿಯೋದಲ್ಲಿ ನನಗೆ ಜಾನ್ 2026ಗೆ ಎಕ್ಸಾಮ್ಸ್ ತೊಗೊಂಡಿದ್ದೀನಲ್ಲ, ಸೊ ಆ ಎಕ್ಸಾಮ್ಸ್ಗೆ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾವ ಥರ ಪ್ರಿಪ್ರೇಷನ್ ಮಾಡ್ಕೋಬೋದು ಫಾರ್ ಬೋತ್ ಗ್ರೂಪ್ಸ್ಗೆ, ಎರಡೂ ಗ್ರೂಪ್ಸ್ಗೆ ಇಂಟರ್ಮೀಡಿಯೇಟ್ನಲ್ಲಿ ಯಾವ ಥರ ಪ್ರಿಪ್ರೇಷನ್ನ ಮಾಡ್ಕೋಬೋದು ಮತ್ತು ನಾನು ಯಾವ ಥರ ಪ್ರಿಪ್ರೇಷನ್ನ ಮಾಡ್ಕೊತಾ ಇದ್ದೀನಿ, ಸ್ಟಡಿ ಪ್ಲ್ಯಾನ್ ಏನು ಮಾಡ್ಕೊಂಡಿದ್ದೀನಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಬನ್ನಿ ತಿಳ್ಕೊಳ್ಳೋಣ ಒನ್ ಬೈ ಒನ್. ಸೊ ಫಸ್ಟ್ ಬಂದು ನಾನು ಜಾನ್ 2026ಗೆ ಎಕ್ಸಾಮ್ಸ್ ಬರೀತಿರೋದ್ರಿಂದ ಜಾನ್ 6ಇಂದ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ಇವತ್ತು ಬಂದು ಅಕ್ಟೋಬರ್ 16, ನಾಳೆಯಿಂದನೇ ಸ್ಟಡಿ ಸ್ಟಾರ್ಟ್ ಆಗ್ತಾ ಇರೋದು, ಓಕೆನಾ? ನಮ್ಗೆ ಅರೌಂಡ್ 80 ಡೇಸ್ ಇದೆ ಸ್ಟಡಿಗೆ, 80 ಡೇಸ್ ಇದೆ. ಆ 80 ಡೇಸ್ನಲ್ಲಿ ಬೋತ್ ಗ್ರೂಪ್ಸ್ನ ಕವರ್ ಮಾಡಬೇಕು. ಸೊ ನಾನು ಇಲ್ಲಿವರೆಗೂ ಎರಡು ಅಟೆಂಪ್ಟ್ ಬರೆದಿರೋದ್ರಿಂದ ಒಂದು ಗ್ರೂಪ್ನ ಎರಡು ಸರಿ ಬರೆದಿದ್ದೀನಿ. ಸೊ ಈ ಸಲ ಬೋತ್ ಗ್ರೂಪ್ಸ್ ಬರಿತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಲಾಸ್ಟು ಎರಡು ಅಟೆಂಪ್ಟು ಒಂದು ಗ್ರೂಪ್ ಬರೆದಿರೋದ್ರಿಂದ ನನಗೆ ಫಸ್ಟ್ ಗ್ರೂಪ್ಗೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಕ್ಕೆ ಮತ್ತು ರಿವಿಷನ್ ಮಾಡ್ಕೊಳ್ಳೋಕ್ಕೆ ಜಾಸ್ತಿ ಟೈಮ್ ಏನು ತೊಗೊಳಂಗಿಲ್ಲ. ಕಮ್ಮಿ ಟೈಮಲ್ಲೇ ರಿವಿಷನ್ ಮಾಡಿಕೊಂಡು ಸೆಕೆಂಡ್ ಗ್ರೂಪ್ಗೆ ಜಾಸ್ತಿ ಟೈಮ್ ಕೊಡಬೇಕು. ಸೊ ಇವಾಗ ಪ್ರತಿಯೊಂದನ್ನು ಡೀಟೇಲಾಗಿ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಫಸ್ಟ್ ಬಂದು ನಾವು ಪರ್ ಡೇಗೆ 10 to 12 hours study ಮಾಡಲೇಬೇಕು. ಆಲ್ರೆಡಿ ಎಕ್ಸಾಮ್ಸ್ ಹತ್ರ ಬಂದಿರೋದ್ರಿಂದ 80 ಡೇಸ್ ಅಷ್ಟೇ ಇರೋದು ನಮ್ಮ ಟೈಮಿಂಗ್ಸು. ಸೊ ಅದಕ್ಕೋಸ್ಕರ 10 to 12 hours ಕಮ್ಮಿ, ಮಿನಿಮಮ್ ಅಂದರೆ 10 to 12 hours study ಮಾಡಿದ್ರೆ ನಾವು ಅಲ್ಲಿಗೆ ರಿವಿಷನ್ಗೆ ಫಸ್ಟ್ ರಿವಿಷನು, ಸೆಕೆಂಡ್ ರಿವಿಷನು, ಫೈನಲ್ ರಿವಿಷನು ಮತ್ತು ಇನ್ಡೆಪ್ತಾಗಿ ಹೋಗೋಕ್ಕಾಗಲ್ಲ. ಇನ್ಡೆಪ್ತಾಗಿ ಹೋಗಬೇಕು ಅಂದರೆ ಒಂದು 6 ಮಂತ್ಸ್ ಆದರೂ ಬೇಕು. ಎರಡು ಗ್ರೂಪ್ಗೆ ಸೇರಿಸಿ ಒಂದು 6 ಮಂತ್ಸ್ ಆದರೂ ಟೈಮಿಂಗ್ಸ್ ಇದ್ದರೆ ಮಾತ್ರ ಇನ್ಡೆಪ್ತಾಗಿ ಸ್ಟಡಿ ಮಾಡಿ ರಿವಿಷನ್ ಮಾಡ್ಕೊಂಡು ಎಕ್ಸಾಮ್ಸ್ ಬರೀಬೋದು. ಇವಾಗ ನನಗಿರೋದೇ 80 ಡೇಸು. ಸೊ ಆಲ್ರೆಡಿ ಫಸ್ಟ್ ಗ್ರೂಪ್ನ ಲಾಸ್ಟ್ ಟೈಮು 2 ಅಟೆಂಪ್ಟ್ಸ್ ಓದಿರೋದ್ರಿಂದ ಇವಾಗ ನಾನು ಜಸ್ಟ್ ರಿವಿಷನ್ ಮಾಡ್ಕೊತೀನಿ. ಸೆಕೆಂಡ್ ಗ್ರೂಪ್ನಲ್ಲಿ ಸ್ವಲ್ಪ ಇನ್ಡೆಪ್ತಾಗಿ ನೋಡಿ ಅದನ್ನು ರಿವಿಷನ್ ಮಾಡ್ಕೊಂಡು ಎಕ್ಸಾಮ್ಸ್ ಬರೀಬೇಕಾಗಿದೆ. ಆಲ್ರೆಡಿ ಎಲ್ಲ ಸ್ಟಡಿ ಪ್ಲ್ಯಾನ್ನ ಒಂದು ವರ್ಡ್ನಲ್ಲಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಯಾವ ಥರ ಈ ನಾಳೆಯಿಂದ ಸ್ಟಡಿ ಮಾಡಬೇಕು, ಎಷ್ಟು ಅವರ್ಸು, ಡೈಲಿ ಎಷ್ಟು ಅವರ್ಸು, ಮತ್ತು ಆ್ಯಕ್ಚುಲಿ ನಾನು ಬ್ಯಾಚುಲರ್ ಆಗಿದ್ದರಿಂದ ಕುಕ್ಕಿಂಗು ನಾನೇ ಮಾಡ್ಕೋಬೇಕು. ಸೊ ಅದಕ್ಕೋಸ್ಕರ ಎಲ್ಲ ಅದಕ್ಕೆ ಟೈಮಿಂಗ್ಸು, ಸ್ಟಡಿ ಟೈಮಿಂಗ್ಸು, ಮತ್ತು ಯಾವಾಗ ಬ್ರೇಕು, ಸ್ವಲ್ಪ ರಿಲ್ಯಾಕ್ಸ್ ಮಾಡೋಕ್ಕೆ, ಮತ್ತು ಸ್ಲೀಪಿಂಗ್ ಅವರ್ಸು ಏನಿದೆ ಪ್ರತಿಯೊಂದೂ ಎಲ್ಲ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪ್ರತಿಯೊಂದೂ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಸೊ ನೀವು ನೋಡ್ಬೋದು. ಗೆಸ್ ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಫಾಲೋ ಮಾಡ್ಬೋದು. ಇಲ್ಲಾಂದರೆ ನೀವು ಯಾವ ಥರ ಸ್ಟಡಿ ಮಾಡ್ಕೊಂಡಿದ್ದೀರಾ, ಸ್ಟಡಿ ಪ್ರಿಪ್ರೇಷನ್ ಯಾವ ಥರ ಮಾಡ್ತಿದ್ದೀರಾ, ಪ್ಲ್ಯಾನ್ಸ್ ಯಾವ ಥರ ಮಾಡ್ಕೊಂಡಿದ್ದೀರಾ, ಈ ಥರ ಮಾಡಿದ್ರೆ ಬೆಟರಾ ಇಲ್ಲ ನಿಮ್ಮದೇ ಇನ್ನೂ ಬೆಟರ್ ಅನ್ಸುತ್ತಾ, ಸೊ ನೀವು ಚೆಕ್ ಮಾಡ್ಕೋಬೋದು. ನಾನು ಮಾಡಿರೋದು, ನನಗಿರೋದು ಈಗ 80 ಡೇಸು, 6 ಸಬ್ಜೆಕ್ಟ್ಸು. ಓಕೆ, ಫಸ್ಟ್ ಬಂದು ನಾನು ಈ ನಾಳೆ ಏನು ಅಕ್ಟೋಬರ್ 17ರಿಂದ ನವಂಬರ್ 10ವರೆಗೂ 25 ಡೇಸು ಗ್ರೂಪ್ 2ನ ಫುಲ್ಲು ರೀಡ್ ಮಾಡ್ಕೊತೀನಿ. ಅಂದರೆ ಫುಲ್ಲು ಏನು ಗ್ರೂಪ್ 2 ನಾನು ಇನ್ನೂ ಟಚ್ಚೇ ಮಾಡಿಲ್ಲ. ಸೊ ಗ್ರೂಪ್ 2ನ ಫಸ್ಟು ಓದ್ಕೊತೀನಿ, ಫುಲ್ಲು ಕಂಪ್ಲೀಟಾಗಿ ಸಿಲೆಬಸ್ನ ಕಂಪ್ಲೀಟ್ ಮಾಡ್ಕೊತೀನಿ. ನೆಕ್ಸ್ಟ್ ಬಂದು ನವಂಬರ್ 11ಇಂದ ಡಿಸೆಂಬರ್ 10ವರೆಗೂ, ನವಂಬರ್ 11ಇಂದ ಡಿಸೆಂಬರ್ 10ವರೆಗೂ ಫಸ್ಟು ಏನು ರಿವಿಷನ್ ಇದೆ, ಒಂದು 30 ಡೇಸ್ ಸಿಗುತ್ತೆ ನನಗೆ. ಆ 30 ಡೇಸ್ನಲ್ಲಿ ರಿವಿಷನ್ ಮಾಡ್ಕೊತೀನಿ. ಈ ಅಕ್ಟೋಬರ್ 17ರಿಂದ ನವಂಬರ್ 10ವರೆಗೂ ಏನು ಟೈಮಿಂಗ್ಸ್ ಇದೆ ಅದರಲ್ಲಿ ಗ್ರೂಪ್ 1 ರಿವಿಷನ್ ಮಾಡ್ಕೊಬೇಕು. ಮತ್ತು ಗ್ರೂಪ್ 2ನ ಕಂಪ್ಲೀಟಾಗಿ ಇನ್ಡೆಪ್ತಾಗಿ ಸ್ವಲ್ಪ ರೀಡ್ ಮಾಡ್ಕೋಬೇಕು ಮತ್ತು ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡ್ಕೊಬೇಕು. ಮತ್ತು ಏನು ನೆಕ್ಸ್ಟು ನವಂಬರ್ 11ಇಂದ ಡಿಸೆಂಬರ್ 10ವರೆಗೂ 30 ಡೇಸ್ ಏನಿದೆ ಅದರಲ್ಲಿ ಸೆಕೆಂಡ್ ರಿವಿಷನ್ನು ಫಾರ್ ಫಸ್ಟ್ ಗ್ರೂಪ್ಗೆ ಸೆಕೆಂಡ್ ರಿವಿಷನ್ನು, ಫಾರ್ ಗ್ರೂಪ್ 2ಗೆ ಫಸ್ಟ್ ರಿವಿಷನ್ನು 30 ಡೇಸು. ನೆಕ್ಸ್ಟು ಡಿಸೆಂಬರ್ 11ಇಂದ ಡಿಸೆಂಬರ್ 30ವರೆಗೂ 20 ಡೇಸ್ ಇರುತ್ತೆ ಟೈಮು. ಅದು ಬಂದು ಥರ್ಡ್ ರಿವಿಷನ್ನು ಪ್ಲಸ್ ಮಾಕ್ ಟೆಸ್ಟ್ ತೊಗೊಳಕ್ಕೆ, ಮತ್ತು ಗ್ರೂಪ್ 2ಗೆ ಸೆಕೆಂಡ್ ರಿವಿಷನ್ನು. ಆ ಡಿಸೆಂಬರ್ 11ಇಂದ ಡಿಸೆಂಬರ್ 30ವರೆಗೂ ಏನಿರುತ್ತೆ ಆ ಟೈಮಲ್ಲಿ ಟೆಸ್ಟ್ನ ತೊಗೋಬೋದು. ಟೆಸ್ಟ್ ಸೀರೀಸ್ ತೊಗೊಂಡು ನಾವು ಗ್ರೂಪ್ 1ಗೆ ಗ್ರೂಪ್ 2ಗೆ ಸಬ್ಜೆಕ್ಟ್ ವೈಸು ICAI ಕಡೆಯಿಂದನೂ ಕಂಡಕ್ಟ್ ಮಾಡ್ತಾರೆ. ಆವಾಗ ಬೇಕಾದರೆ ಹೋಗ್ಬಿಟ್ಟು ನಾವು ಬರಿಬೋದು, ತೊಗೊಂಡು ಬರಿಬೋದು. ಇಲ್ಲಾಂದರೆ ನಾವೇ ಟೆಸ್ಟ್ನ ತೊಗೊಂಡು, ಇಲ್ಲಾಂದರೆ RTP ಇರ್ಬೋದು, ರಿವಿಷನ್ ಟೆಸ್ಟ್ ಪೇಪರ್ಸ್ ಇರುತ್ತಲ್ಲ ICAI ಕಡೆಯಿಂದ, ಅವನ್ನ ತೊಗೊಂಡು ಅದನ್ನು ವೀಕ್ಲಿ ಒನ್ಸ್ ಮಾಡೇ ಮಾಡ್ತೀನಿ ನಾನು. ವೀಕ್ಲಿ ಒನ್ಸು ಏನು ಸ್ಟಡಿ ಮಾಡ್ಕೊಂಡಿರ್ತೀನಿ. ವೀಕೆಂಡಲ್ಲಿ ರಿವಿಷನ್ ಟೆಸ್ಟ್ ಪೇಪರ್ಸ್ ತೊಗೊಂಡು ಒಂದ್ಸಲಿ ಅದನ್ನು ಸಾಲ್ವ್ ಮಾಡೋದಾಗಲಿ ಆ ಥರ ಮಾಡ್ತೀನಿ. ಈ ಡಿಸೆಂಬರ್ 11ಇಂದ ಡಿಸೆಂಬರ್ 30ವರೆಗೂ ಏನು ಟೈಮಿಂಗ್ಸ್ ಇದೆ 20 ಡೇಸು, ಆ ಟೈಮಿಂಗ್ಸಲ್ಲಿ ಮಾಕ್ ಟೆಸ್ಟ್ ತೊಗೋಬೋದು ಫಾರ್ ಗ್ರೂಪ್ 2ಗೆ. ಗ್ರೂಪ್ 1ಗೆ ರಿವಿಷನ್ ಟೆಸ್ಟ್ ಪೇಪರು, ಗ್ರೂಪ್ 2ಗೂ ರಿವಿಷನ್ ಟೆಸ್ಟ್ ಪೇಪರ್ಸು ಅದನ್ನೆಲ್ಲ ತೊಗೊಂಡು ಒಂದೊಂದೇ ಒಂದೇ ಸಾಲ್ವ್ ಮಾಡಿ ಥಿಯರೀಸ್ ಇದ್ದರೆ ಅದನ್ನು ನೋಡಿಕೊಂಡು ಮಾಡ್ಬೋದು. ನೆಕ್ಸ್ಟ್ ಬಂದು ಡಿಸೆಂಬರ್ 31ಇಂದ ಜನವರಿ 6ವರೆಗೂ ಏನು ಫಸ್ಟ್ ಗ್ರೂಪ್ ಸ್ಟಾರ್ಟಿಂಗ್ ಇರುತ್ತೆ ನಮ್ಗೆ 6ಇಂದ ಫಸ್ಟ್ ಗ್ರೂಪು. ಸೊ ಅಲ್ಲಿಗೆ ಆ 31ಇಂದ 6ವರೆಗೂ ಫಸ್ಟ್ ಗ್ರೂಪ್ಗೆ ಫೈನಲ್ ರಿವಿಷನ್ ಇರುತ್ತೆ. ಪರ್ ಡೇಗೆ ಒಂದು ಸಬ್ಜೆಕ್ಟು, ಆ ಥರ ಒಂದೊಂದೇ ಒಂದೊಂದೇ ರಿವಿಷನ್ ಮಾಡ್ಕೊತೀನಿ. ಸೊ ನೆಕ್ಸ್ಟ್ ಬಂದು ಡೈಲಿ ಟೈಮ್ ಟೇಬಲು, ಡೈಲಿ ಯಾವ ಥರ ಯಾವ ಸಬ್ಜೆಕ್ಟ್ಸು ಟೈಮಿಂಗ್ಸ್ ಏನು ಆ ಥರ ಸ್ಟಡಿ ಮಾಡ್ತೀನಿ ಅದನ್ನು ಇವಾಗ ಹೇಳ್ತೀನಿ. ನಾನು ಮಾರ್ನಿಂಗು ಸ್ಲೀಪಿಂಗ್ ಅವರ್ಸ್ ಬಂದು ಈಗ 6 hours, 6 hours better, okay. 6 ಗಂಟೆ ನಿದ್ದೆ ಮಾಡಿದ್ರೆ ಓಕೆ ಸಾಕು. ನಮ್ಮ ಏಜಿಗೆ 6 ಅವರ್ಸ್ ಓಕೆ. ನಾನು 6 ಓ ಕ್ಲಾಕಿಗೆ ಎದ್ದೊಳ್ತೀನಿ, ಓಕೆನಾ. 6 ಓ ಕ್ಲಾಕಿಗೆ ಎದ್ದು 6 ಓ ಕ್ಲಾಕಿಂದ 8 ಓ ಕ್ಲಾಕ್ವರೆಗೂ 2 ಅವರ್ಸು, 3 ಅವರ್ಸೇ ತೊಗೊಳ್ಳೋಣ. 6 ಓ ಕ್ಲಾಕಿಂದ 9 ಓ ಕ್ಲಾಕ್ವರೆಗೂ ಏನು ಈ ಗ್ರೂಪ್ 2 ಏನಿದೆ ಆ ಗ್ರೂಪ್ 2ನ ಸ್ಟಡಿ ಮಾಡ್ತೀನಿ. ಯಾವ ಸಬ್ಜೆಕ್ಟ್ಸ್ ಈಗ ಏನು ನ್ಯೂ ಟಾಪಿಕ್ಸ್, ಯಾಕಂದರೆ ನಾನು ಗ್ರೂಪ್ 2 ಟಚ್ಚೇ ಮಾಡಿದ್ವಲ್ಲ, ಸೊ ಟೈಮ್ ತೊಗೊಳುತ್ತೆ ಸ್ವಲ್ಪ ಜಾಸ್ತಿ. ಅರ್ಥ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಟೈಮ್ನ ಜಾಸ್ತಿ ಕೊಡಬೇಕು. ಸೊ ಅದಕ್ಕೆ 3 ಅವರ್ಸು ಗ್ರೂಪ್ 2ಗೆ ಏನು ಪ್ರಾಕ್ಟಿಕಲ್ ಸಬ್ಜೆಕ್ಟ್ಸ್ ಏನಿರುತ್ತೆ ಅದನ್ನು ತೊಗೋತೀನಿ. ಪ್ರಾಬ್ಲಮ್ ಸಾಲ್ವ್ ಮಾಡೋದು, ರೈಟಿಂಗ್ ಮಾಡೋದು, ನೋಟ್ಸ್ ಮಾಡ್ಕೊಳ್ಳೋದು ಸಪ್ರೇಟಾಗಿ ಒಂದು ಬುಕ್ಸ್ನ ಇಟ್ಬಿಟ್ಟು ಈಗ ಸ್ಟಡಿ ಮೆಟೀರಿಯಲಲ್ಲಿ ಏನಿದೆ ಅದನ್ನೇ ಕೂಡ ಬರೀ ನಾವು ಓದೋದ್ರಿಂದ ಏನೂ ಸಿಗೋದಿಲ್ಲ ನಮಗೆ. ಬರೇ ರೀಡಿಂಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಎಕ್ಸಾಮ್ಸ್ ಪಾಸ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ರಿವಿಷನ್ ಮಾಡ್ಕೊಂಡು ಮಾಡಿಕೊಂಡು ಇನ್ನೊಂದು ಬುಕ್ಸ್ನಲ್ಲಿ ನೋಟ್ಬುಕ್ ತೊಗೊಂಡು ಅದರಲ್ಲಿ ಕೀ ಪಾಯಿಂಟ್ಸ್ ಮಾಡ್ಕೊಳ್ಳೋದಾಗಿರ್ಬೋದು, ನೋಟ್ಸ್ ರೆಡಿ ಮಾಡ್ಕೊಬೇಕು. 1-2 ನೋಟ್ಸ್ ಆದರೆ ಕಂಪಲ್ಸರಿ ಮಾಡ್ಕೋಬೇಕು. ಏನು ನೀನು ಓದಿರೋ ಇನ್ಡೆಪ್ತಾಗಿ ಒಂದು ನೋಟ್ಸ್ ಪ್ರಿಪೇರ್ ಮಾಡ್ಕೋಬೇಕು. ಅದರಲ್ಲಿ ತಿರ್ಗಾ ಅದನ್ನು ತಿರ್ಗಾ ಓದ್ಬಿಟ್ಟು ರಿವಿಷನ್ ಮಾಡಿ ಇನ್ನೂ ಒಂದು ನೋಟ್ಸ್, ಶಾರ್ಟ್ ನೋಟ್ಸ್ ರೆಡಿ ಮಾಡ್ಕೋಬೇಕು, ಓಕೆನಾ? ನಾನು ಈ ಥರ ಮಾಡ್ತೀನಿ. 6 ಓ ಕ್ಲಾಕಿಂದ 9 ಓ ಕ್ಲಾಕ್ವರೆಗೂ ಗ್ರೂಪ್ 2ಗೆ ಟೈಮ್ ಕೊಡ್ತೀನಿ. ಗ್ರೂಪ್ 2ನ ಸ್ಟಡಿ ಮಾಡ್ತೀನಿ. ನೆಕ್ಸ್ಟು 9 ಓ ಕ್ಲಾಕಿಂದ 10 ಓ ಕ್ಲಾಕು 1 ಅವರು ಬೆಳಗ್ಗೆ ತಿಂಡಿ ಪ್ಲಸ್ ಮಧ್ಯಾಹ್ನ ಊಟ ಎರಡೂ ಪ್ರಿಪ್ರೇಷನ್ ಮಾಡಿಕೊಂಡು ಬೆಳಗ್ಗೆ ತಿಂಡಿನ ಮುಗಿಸ್ತೀನಿ 10 ಓ ಕ್ಲಾಕ್ ಅಷ್ಟೊತ್ತಿಗೆ. ನೆಕ್ಸ್ಟು 10 ಓ ಕ್ಲಾಕಿಗೆ ಕೂತ್ಕೊತೀನಿ. 10 ಓ ಕ್ಲಾಕಿಂದ 1 ಓ ಕ್ಲಾಕ್ವರೆಗೂ 3 ಅವರ್, ಮತ್ತು 3 ಅವರ್ಸು ಗ್ರೂಪ್ 2ಗೆ. ಆ ಪರ್ ಡೇಗೆ ಈಗ ನಾನು 12 ಅವರ್ಸು ಏನು ಪರ್ ಡೇಗೆ ಸ್ಟಡಿ ಮಾಡ್ತೀನಿ. ಆ 12 ಅವರ್ಸಲ್ಲಿ ಅಪ್ ಟು 8 ಅವರ್ಸು ಗ್ರೂಪ್ 2ಗೆ ಕೊಡ್ತೀನಿ. ಇನ್ನು 4 ಅವರ್ಸ್ ಮಾತ್ರ ಗ್ರೂಪ್ 1ಗೆ ರಿವಿಷನಿಗೆ ಕೊಡ್ತೀನಿ. ಸೊ ಅದರಿಂದ ಈಗ ಆಲ್ರೆಡಿ 3 ಅವರ್ಸು ಮಾರ್ನಿಂಗ್ ಆಗಿದೆ. ತಿಂಡಿ ತಿಂದಾದ್ಮೇಲೆ ಮತ್ತೆ 3 ಅವರ್ಸು ಗ್ರೂಪ್ 2ಗೆ ಸ್ಟಡಿ ಮಾಡೋಕ್ಕೆ ಟೈಮ್ ಕೊಡ್ತೀನಿ. ಅದರಲ್ಲಿ ಥಿಯರಿ ಸಬ್ಜೆಕ್ಟ್ಸ್ ತೊಗೊತೀನಿ, ಓಕೆನಾ? ನೆಕ್ಸ್ಟ್ ಬಂದು 1 ಓ ಕ್ಲಾಕ್ ಹೋಗಾದ್ಮೇಲೆ 1 ಓ ಕ್ಲಾಕಿಂದ 1:30 ಏನು ಲಂಚ್ ಅವರು, ಓಕೆನಾ? 1 ಓ ಕ್ಲಾಕಿಂದ 1:30 ಲಂಚ್ ಅವರು. ಆ ಟೈಮಿಂಗ್ಸಲ್ಲಿ ಲಂಚ್ ಮುಗಿಸ್ಕೊಂಡು 15 to 20 minutes ಲಂಚಿಗೆ okay better. In 10 minutes break, ಸುಮ್ಮನೆ ರಿಲ್ಯಾಕ್ಸ್ ಮಾಡಿಕೊಂಡು ಹೊರಗಡೆ ಒಂದು ಸಲ ಓಡಾಡ್ಕೊಂಡು ಬಂದು ಜಸ್ಟ್ ರಿಲ್ಯಾಕ್ಸ್ ಮಾಡಿಕೊಂಡು ಮತ್ತೆ 1:30 ಕೂತ್ಕೊತೀನಿ. 1:30ಯಿಂದ 3:30ವರೆಗೂ 2 ಅವರ್ಸು ಫಸ್ಟ್ ಗ್ರೂಪ್ ರಿವಿಷನ್ಗೆ, ಓಕೆನಾ? 2 ಅವರ್ ಆಗುತ್ತೆ. 1:30ಯಿಂದ 3:30ವರೆಗೂ ಫಸ್ಟ್ ಗ್ರೂಪ್ಗೆ ರಿವಿಷನ್ಗೆ ಟೈಮ್ ಕೊಡ್ತೀನಿ. ಥಿಯರಿ ಆಗಿರ್ಬೋದು ಇಲ್ಲ ಪ್ರಾಕ್ಟಿಕಲ್ ಆಗಿರ್ಬೋದು, ಎರಡು ಇರೋದು. ಗ್ರೂಪ್ 1ನಲ್ಲಿ 3 ಸಬ್ಜೆಕ್ಟ್ಸು, ಗ್ರೂಪ್ 2ನಲ್ಲೂ 3 ಸಬ್ಜೆಕ್ಟ್ಸು, ಟೋಟಲು 6 ಸಬ್ಜೆಕ್ಟ್ಸು. ಸೊ ಅದರಿಂದ ಇಲ್ಲಿ 2 ಅವರ್ ಟೈಮ್ ಕೊಡ್ತೀನಿ. 3:30 ಆಗುತ್ತೆ. 3:30ಯಿಂದ 4 o'clock half an hour break, ಓಕೆನಾ? ಆ ಟೈಮಲ್ಲಿ ಕಾಫಿ, ಟೀ ಏನಾದರೂ ಇಲ್ಲ ರಿಲ್ಯಾಕ್ಸ್ ಮಾಡೋಂಗಿದ್ರೆ, ಸುಮ್ಮನೆ ಒಂದು ನ್ಯಾಪ್ ತೊಗೊಳಂಗಿದ್ರೆ ಓಕೆ ಬೆಟರ್. ತೊಗೊಂಡು ಮತ್ತೆ 4 ಓ ಕ್ಲಾಕಿಗೆ ಮತ್ತೆ ಸ್ಟಾರ್ಟು. 4 ಓ ಕ್ಲಾಕಿಂದ 6 ಓ ಕ್ಲಾಕು. ಆ 4 ಓ ಕ್ಲಾಕಿಗಿಂದ 6 ಓ ಕ್ಲಾಕ್ವರೆಗೂ ಗ್ರೂಪ್ 1ಗೆ ಟೈಮ್ ಕೊಡ್ತೀನಿ ನಾನು. ಅಲ್ಲಿಗೆ 4 ಅವರ್ಸು ಪರ್ ಡೇಗೆ ಗ್ರೂಪ್ 1ಗೆ ಕಂಪ್ಲೀಟ್ ಆಗುತ್ತೆ. 6 ಅವರ್ಸ್ ಆಲ್ರೆಡಿ ಗ್ರೂಪ್ 2 ಕಂಪ್ಲೀಟ್ ಆಗಿದೆ. ಈಗ ಏನು ಇಲ್ಲಿಂದ 4 ಓ ಕ್ಲಾಕಿಂದ 6 ಓ ಕ್ಲಾಕ್ವರೆಗೂ ಗ್ರೂಪ್ 1ಗೆ ರಿವಿಷನ್ ಮತ್ತೆ ಮಾಡ್ತೀನಿ. 6 ಓ ಕ್ಲಾಕಿಂದ 6:30, 6 ಓ ಕ್ಲಾಕಿಂದ 6:30ಗೆ ಒಂದು ಸುಮ್ಮನೆ 6:30ಗೆ ಒಂದು break, half an hour break ಕೊಡ್ತೀನಿ. ನೆಕ್ಸ್ಟು 6:30ಯಿಂದ 8:30ವರೆಗೆ, ಓಕೆನಾ? 8:30ವರೆಗೆ ಗ್ರೂಪ್ 2ಗೆ ಮತ್ತೆ ಏನು ಮಾರ್ನಿಂಗಿಂದ ಓದಿರೋದಾಗಿದ್ದರೆ ರಿವಿಷನ್ ಮಾಡ್ಕೊಬೋದು, ಇಲ್ಲಾಂದರೆ ಎಕ್ಸ್ಟ್ರಾ ಸ್ಟಡೀಸ್ ಮಾಡ್ಕೊಬೋದು. ಆ ಟೈಮಲ್ಲಿ 8:30ವರೆಗೂ ಮಾಡಿಕೊಂಡು 8:30ಯಿಂದ 9:30ವರೆಗೂ ಲಂಚ್ ಡಿನ್ನರ್ ಪ್ರಿಪೇರ್ ಮಾಡಿಕೊಂಡು ಡಿನ್ನರ್ ಮುಗಿಸ್ಕೊತೀನಿ 9:30ವರೆಗೂ. 9:30ಯಿಂದ ನಮಗೆ 12 ಓ ಕ್ಲಾಕ್ವರೆಗೂ ಟೈಮ್ ಇರುತ್ತೆ. ಅಲ್ಲಿಗೆ ಎಷ್ಟು ಅವರು 2.5 ಅವರ್ಸ್ ಇರುತ್ತೆ. ಆ 2.5 ಅವರ್ಸಲ್ಲಿ ನಾನೇನು ರೆಡಿ ಮಾಡ್ಕೊಂಡಿದ್ದೀನಿ ಅಂದರೆ, ಫಾರ್ ಬೋತ್ ಗ್ರೂಪ್, ಗ್ರೂಪ್ 1 ಮತ್ತು ಗ್ರೂಪ್ 2 ಎರಡೂ RTP daily ಮಾಡ್ಬೋದು, ಇಲ್ಲ ವೀಕ್ಲಿ ಮಾಡ್ಬೋದು. ಇದನ್ನು RTP ನೋಡೋದಾಗಿರ್ಬೋದು, MTP ನೋಡೋದಾಗಿರ್ಬೋದು, ಓಲ್ಡ್ ಏನು ಲಾಸ್ಟ್ ಇಯರ್ಸ್ ಇರುತ್ತಲ್ಲ, ICAನಲ್ಲಿ ಸಿಗುತ್ತೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು MTPನಲ್ಲಿ ಸಿಗೋಂಥ ಕ್ವಶನ್ಸ್ನ ಸಾಲ್ವ್ ಮಾಡೋದಾಗಿರ್ಬೋದು, ಪ್ರಾಕ್ಟಿಕಲ್ ಸಬ್ಜೆಕ್ಟ್ಸಲ್ಲಿ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋದಾಗಿರ್ಬೋದು, ಯಾವ ಥರ ಕೇಳಿದ್ದಾರೆ, ಈ ಇಯರಲ್ಲಿ ಯಾವ ಥರ ಕೇಳಿದ್ದಾರೆ, ಲಾಸ್ಟ್ ಇಯರಲ್ಲಿ ಯಾವ ಥರ ಕೇಳಿದ್ದಾರೆ, ಪ್ರತಿಯೊಂದನ್ನು ಡೈಲಿ ಬೇಕಾದರೆ MTP RTP refer ಮಾಡ್ಬೋದು. ಇಲ್ಲಾಂದರೆ ವೀಕ್ಲಿ ಒನ್ಸ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಅಪ್ ಟು 12 ಓ ಕ್ಲಾಕ್ವರೆಗೂ ಅದನ್ನು ಮಾಡ್ಕೋಬೋದು. 12 ಓ ಕ್ಲಾಕಿಗೆ ಇಂದ 6 ಓ ಕ್ಲಾಕ್ವರೆಗೂ ಸ್ಲೀಪು, 6 ಅವರ್ಸ್ ನಿದ್ದೆ ಓಕೆ. ಈ 80 ಡೇಸಲ್ಲಿ ಏನಿದೆ, ಆ 80 ಡೇಸ್ನಲ್ಲಿ ಫೋನ್ಸು, ಫ್ರೆಂಡ್ಸು, ಫ್ಯಾಮಿಲಿ ಪ್ರತಿಯೊಂದೂ ದೂರ ಇಡಲೇಬೇಕಾಗುತ್ತೆ. ಯಾಕಂದರೆ ಇರೋದು 80 ಡೇಸು. ನಮ್ಮ ಟಾರ್ಗೆಟು ಈ ಸಲ ಜನವರಿ 2026ಗೆ ಗ್ರೂಪ್ 1, ಗ್ರೂಪ್ 2 ಇಂಟರ್ಮೀಡಿಯೇಟ್ ಪಾಸ್ ಮಾಡಲೇಬೇಕು. ಬೇರೆ ನನಗೆ ಆಪ್ಷನ್ನೇ ಇಲ್ಲ. ಯಾಕಂದರೆ ಆಲ್ರೆಡಿ 2 ಅಟೆಂಪ್ಟ್ಸ್ ಕ್ಲಿಯರ್ ಆಗಿಲ್ಲ, ಇದು ಥರ್ಡ್ ಅಟೆಂಪ್ಟು. ಎಷ್ಟು ಅಟೆಂಪ್ಟು ಅಂತ ನಾವು ಬರೀತಾರನ ಈ ಅಟೆಂಪ್ಟಲ್ಲಿ ಕ್ಲಿಯರ್ ಮಾಡ್ಕೊಳ್ಳೇಬೇಕು. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಫೋನ್ಸು ಎಲ್ಲನೂ ಸ್ವಲ್ಪ ದೂರ ಇಟ್ಟು ಸ್ಟಡಿ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಡೆಡಿಕೇಶನ್ ಇಟ್ಟು ಮಾಡಿದ್ರೆ ಜನವರಿ 2026ಗೆ ಎಕ್ಸಾಮ್ಸ್ ಈ ಸಲ ಪಾಸ್ ಮಾಡ್ಕೋಬೋದು. ಸೊ ಈ ಥರ ನಾನು ಡೈಲಿ ರೊಟೀನ್ ಇಟ್ಕೊಂಡಿದ್ದೀನಿ. ಈ ಗ್ರೂಪ್ 2ನಲ್ಲಿ ಯಾವ ಥರ ಓದಬೇಕು, ಗ್ರೂಪ್ 1ನಲ್ಲಿ ಯಾವ ಥರ ಓದಬೇಕು ಅನ್ನೋದು. ಗ್ರೂಪ್ 2ನಲ್ಲಿ ಈಗ ಆಲ್ರೆಡಿ ನಾನು ಏನು ಟಚ್ ಮಾಡಿಲ್ದಲೇ ಇರೋದ್ರಿಂದ ನಿಮ್ಗೆ ಯೂಸ್ಫುಲ್ ಆಗ್ಬೋದು ಅಂದ್ಕೊತೀನಿ. ಯಾರು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಜನವರಿ 2026ಗೆ ಎಕ್ಸಾಮ್ಸ್ ಬರೀಬೇಕು ಅಂದ್ಕೊಂಡಿದ್ದಾರೆ. ಸೊ ನಾನು ಗ್ರೂಪ್ 1 ಹೇಳ್ತೀನಿ, ಗ್ರೂಪ್ 2ದು ಹೇಳ್ತೀನಿ. ಗ್ರೂಪ್ 1 ಯಾರೂ ಇನ್ನೂ ಟಚ್ ಮಾಡಿಲ್ಲ ಮತ್ತು ಗ್ರೂಪ್ 2ನ ಯಾರೂ ಟಚ್ ಮಾಡಿಲ್ಲ, ಈಗ ಓದ್ಕೋಬೇಕು ಅನ್ನೋರು ಗ್ರೂಪ್ 1 ತೊಗೊಳ್ಳಿ ಫಸ್ಟು, ಗ್ರೂಪ್ 2 ನೆಕ್ಸ್ಟ್ ತೊಗೊಳ್ಳಿ. ಅಂದರೆ ಎಕ್ಸಾಮ್ಸ್ ಹೇಳ್ತಿಲ್ಲ, ಸ್ಟಡಿ ಮಾಡೋಕ್ಕೆ. ನಿಮಗೂ ಇರೋದು 80 ಡೇಸೇ, ನಮಗೂ ಇರೋದು 80 ಡೇಸೇ. ಆಲ್ರೆಡಿ ನಾನು ಗ್ರೂಪ್ 1 ರಿವಿಷನ್ ಮಾಡ್ಕೊಂಡ್ರೆ ಓಕೆ, ಗ್ರೂಪ್ 2ನ ಇನ್ಡೆಪ್ತಾಗಿ ಸ್ವಲ್ಪ ಸ್ಟಡಿ ಮಾಡಬೇಕು, ಆಮೇಲೆ ರಿವಿಷನ್ ಮಾಡ್ಕೋಬೇಕು, ಎಕ್ಸಾಮ್ಸ್ ಬರೀಬೇಕು. ಈ ಥರ ನಂದು ಇರುತ್ತೆ ಸ್ಟಡಿ ಪ್ಲ್ಯಾನ್ಸು. ಸೊ ನಾನು ಫಸ್ಟು ಗ್ರೂಪ್ 2ಗೆ ಸ್ವಲ್ಪ ಟೈಮ್ ಜಾಸ್ತಿ ಕೊಡ್ತೀನಿ. ಗ್ರೂಪ್ 2ನ ಕುತ್ಕೊಂಡು ಪ್ರತಿಯೊಂದು ಇನ್ಡೆಪ್ತಾಗಿ ಸ್ವಲ್ಪ ಓದಿ ಸ್ಟಡಿ ಮಾಡಿ ಅದಕ್ಕೆ ನೋಟ್ಸ್ ಮಾಡಿಕೊಂಡು ರಿವಿಷನಿಗೆ ರೆಡಿ ಮಾಡ್ಕೊತೀನಿ ಏನು 1 ಮಂತಲ್ಲಿ, ಓಕೆನಾ? ನಾನು ರೆಡಿ ಮಾಡ್ಕೊಂಡಿರೋದು ಗ್ರೂಪ್ 2ಗೆ. ಹಾಂ, ಕಾಸ್ಟ್ ಗ್ರೂಪ್ 2ನಲ್ಲಿ ಬರೋ ಸಬ್ಜೆಕ್ಟ್ಸ್ ಬಂದು ಫಸ್ಟ್ ಒನ್ ಕಾಸ್ಟಿಂಗ್ ಬರುತ್ತೆ. ಕಾಸ್ಟಿಂಗ್ ಮೇಲೆ 100% ನಾವು ಏನು ICAನಲ್ಲಿ ಮಾಡೆಲ್ನಲ್ಲಿ ಕ್ವಶನ್ಸ್ ಇರುತ್ತೆ ಅದ್ರ ಮೇಲೆ ಸಾಲ್ವ್ ಮಾಡಿ ರೆಡಿ ಮಾಡ್ಕೊಬೇಕು. ಮತ್ತು RTP MTP ಏನ್ಸ್ ಇರುತ್ತೆ ಅದನ್ನು ಸ್ಟಡಿ ಮಾಡಬೇಕು. 100% ಸಿಲೆಬಸ್ಸು ಕಂಪ್ಲೀಟ್ ಮಾಡೋಕ್ಕೆ ಈ ಟೈಮಲ್ಲಿ ನನಗೆ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಏನು MCQs ICAನಲ್ಲಿ ಏನು RTP MTP question papers ಇದ್ದಾವೆ ಅವನ್ನೆಲ್ಲ ಪ್ರತಿಯೊಂದು ಸಾಲ್ವ್ ಮಾಡಿ, ಸೊ ಸಾಲ್ವ್ ಮಾಡೋದು ನನಗೆ ಸ್ವಲ್ಪ ಈಸಿ ಆಗುತ್ತೆ. ಇನ್ಡೆಪ್ತಾಗಿ ಕುತ್ಕೊಂಡು ಪ್ರತಿಯೊಂದು ಪೇಜನ್ನು ICAನಲ್ಲಿ ಕೊಟ್ಟಿರೋಂಥ ಸ್ಟಡಿ ಮೆಟೀರಿಯಲ್ನ ಪ್ರತಿಯೊಂದು ಪೇಜನ್ನು ಈ ಟೈಮಲ್ಲಿ ಕುತ್ಕೊಂಡು ಓದೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಆದ್ರೂ ಸ್ಟಡಿ ಮಾಡಲೇಬೇಕು. ICA study material study ಮಾಡಿ ಆಮೇಲೆ MCQ ಏನು, ಸಾರಿ, RTP MTPC ಏನಿದೆ, RTP MTPನ ಕ್ವಶನ್ಸ್ ಸಾಲ್ವ್ ಮಾಡೋದ್ರಿಂದ ಕಾಸ್ಟಿಂಗ್ ಸ್ವಲ್ಪ ಪ್ರಿಪೇರ್ ಆಗ್ಬೋದು, ಸ್ವಲ್ಪ ಏನು ಕಾಸ್ಟಿಂಗಿಗೆ ಚೆನ್ನಾಗಿ ಪ್ರಿಪೇರ್ ಆಗ್ಬೋದು. ಸೊ ನೆಕ್ಸ್ಟ್ ಬಂದು ಆಡಿಟ್ ಆ್ಯಂಡ್ ಎಥಿಕ್ಸು. ಈ ಆಡಿಟ್ ಆ್ಯಂಡ್ ಎಥಿಕ್ಸ್ ಫಸ್ಟ್ ಏನಂದರೆ, ನಾವು ಇದರಲ್ಲಿ ಸ್ಟ್ಯಾಂಡರ್ಡ್ಸ್ ಬರುತ್ತೆ, ಕಂಪ್ಲೀಟ್ ಸ್ಟ್ಯಾಂಡರ್ಡ್ಸ್ ಏನು ಆಡಿಟಿಂಗಲ್ಲಿ ಬರುತ್ತೆ ಅದನ್ನೆಲ್ಲ ಫಸ್ಟ್ ಸ್ಟಡಿ ಮಾಡ್ಕೊಬೇಕು. ಆಮೇಲೆ ಇದೇನು ಇದರಲ್ಲಿ ಯಾವ್ಯಾವುದು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಎಲ್ಲನೂ ಇಂಪಾರ್ಟೆಂಟೇ. ಎಕ್ಸಾಮ್ಸ್ ಕ್ಲಿಯರ್ ಮಾಡ್ಕೋಬೇಕು ಅಂದರೆ ಪ್ರತಿಯೊಂದನ್ನು ಎಲ್ಲನೂ ನೋಡಲೇಬೇಕು. ಬಟ್ ಯಾವುದನ್ನು ನಾವು ಈಗ ಇಷ್ಟು ಒಂದು ಸಿಕ್ಸ್ ಚಾಪ್ಟರ್ಸ್ ಇದೆ ಅಂದರೆ ಒಂದು 5 ಚಾಪ್ಟರ್ಸ್ ಆದರೂ ಕಂಪ್ಲೀಟ್ಲಿ ಓದಿದ್ರೇ ಮಾತ್ರ ಇನ್ನೊಂದು 6 ಚಾಪ್ಟರ್ಸು ಲೈಟಾಗಿ ಓದ್ಕೊಂಡ್ರೆ ಓಕೆ. ಇಲ್ಲಾಂದರೆ ನಾನು ಒಂದು ಬಿಟ್ಬಿಡ್ತೀನಿ, 5 ಚಾಪ್ಟರ್ಸ್ ಮಾತ್ರ ಓದ್ಕೊತೀನಿ, ಒಂದು ಸಬ್ಜೆಕ್ಟನ್ನ ಬಿಟ್ಬಿಡ್ತೀನಿ ಅಂದರೆ, ಬಟ್ ಅವ್ರು ಯಾವ ಚಾಪ್ಟ್ರಲ್ಲಿ ಕೇಳ್ತಾರೆ ಅಂತ ನಿಜವಾಗ್ಲೂ ನಮ್ಗೆ ಗೊತ್ತಾಗಲ್ಲ. ಎಲ್ಲ ಚಾಪ್ಟ್ರ್ ಓದಿದ್ರೇ ಕ್ವಶನ್ಸ್ ಅಟೆಂಡ್ ಮಾಡೋಕ್ಕಾಗೋದು, ಇಲ್ಲಾಂದರೆ ಕಷ್ಟ ಆಗುತ್ತೆ. ನೆಕ್ಸ್ಟ್ FM ಮತ್ತು SM ಅಲ್ಲಿ ಸ್ವಲ್ಪ ಯಾವುದು ಮೇಜರಾಗಿ ಬರುತ್ತೆ ಅಂದರೆ ಕ್ಯಾಪಿಟಲ್ ಬಜೆಟಿಂಗ್ ಆಗಿರ್ಬೋದು, ರೇಷಿಯೋಸ್ ಆಗಿರ್ಬೋದು, ಇದ್ರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡಿ. SM ಅಲ್ಲೂ ಎಲ್ಲನೂ ಓದಲೇಬೇಕು. ನೆಕ್ಸ್ಟ್ ಬಂದು ಗ್ರೂಪ್ 1. ಗ್ರೂಪ್ 1 ಈಗ ಆಲ್ರೆಡಿ ಸ್ಟಡಿ ಆಗಿ ಮಾಡೋ ಏನು ನಾನು ಬಿಫೋರ್ ಅಟೆಂಪ್ಟ್ಸ್ಗೆ ಸ್ಟಡಿ ಮಾಡ್ಕೊಂಡಿರೋದ್ರಿಂದ ಈ ಸಲ ರಿವಿಷನ್ ಮಾಡ್ಕೊತೀನಿ. ಇನ್ನು ಯಾರು ರೈಟ್ ಬರದೇ ಇಲ್ಲ ಒಂದು ಅಟೆಂಪ್ಟು ಅನ್ನೋರ್ಗೆ ಗ್ರೂಪ್ 1ರಲ್ಲಿ ಅಡ್ವಾನ್ಸ್ ಅಕೌಂಟಿಂಗ್ ಫಸ್ಟ್ ಸಬ್ಜೆಕ್ಟ್ ಆಗಿರುತ್ತೆ. ಸೆಕೆಂಡ್ ಸಬ್ಜೆಕ್ಟ್ ಬಂದು ಕಾರ್ಪೊರೇಟ್ ಲಾ, ಥರ್ಡ್ ಸಬ್ಜೆಕ್ಟ್ ಬಂದು ಟ್ಯಾಕ್ಸೇಷನ್ನು. ಅಡ್ವಾನ್ಸ್ ಅಕೌಂಟಿಂಗಲ್ಲೂ ಪ್ರತಿಯೊಂದು ಎಲ್ಲ ಸ್ಟ್ಯಾಂಡರ್ಡ್ಸ್ನು ನೋಡಲೇಬೇಕು. ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸ್ ಪ್ರತಿಯೊಂದೂ ನೋಡಿಕೊಂಡ್ರೆ ಎಕ್ಸಾಮ್ಸ್ಗೆ ಈಸಿ ಆಗುತ್ತೆ. ಅಡ್ವಾನ್ಸ್ ಅಕೌಂಟಿಂಗಲ್ಲಿ ಸ್ವಲ್ಪ ಜಾಸ್ತಿ ಅದ್ರ ಮೇಲೆ ಸ್ಟಡಿ ಮಾಡಿ ಫೋಕಸ್ ಮಾಡಿ ಅಡ್ವಾನ್ಸ್ ಅಕೌಂಟಿಂಗ್ನ ಫುಲ್ ಸ್ಟಡಿ ಮಾಡಿಬಿಟ್ಟು ಎಕ್ಸಾಮ್ಸ್ ಬರೆದ್ರೇ ಅದರಲ್ಲಿ ಜಾಸ್ತಿ ಮಾರ್ಕ್ಸ್ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಕಾರ್ಪೊರೇಟ್ ಲಾ ಸ್ಕೋರ್ ಮಾಡ್ಬೋದು ಮತ್ತು ಟ್ಯಾಕ್ಸೇಷನು ಸ್ಕೋರ್ ಮಾಡ್ಕೋಬೋದು. ಯಾಕಂದರೆ ಟ್ಯಾಕ್ಸೇಷನಲ್ಲಿ ಇನ್ಕಮ್ ಟ್ಯಾಕ್ಸು ಪ್ಲಸ್ GST ಎರಡು ಸಬ್ಜೆಕ್ಟ್ಸ್ ಬರುತ್ತೆ. ಈಗೇನು ಇನ್ಕಮ್ ಟ್ಯಾಕ್ಸು ಮತ್ತು GST ನಮಗೆ ಇನ್ಕಮ್ ಟ್ಯಾಕ್ಸ್ನಲ್ಲಿ ಏನು ಆ್ಯಕ್ಟ್ಸು ರೂಲ್ಸ್ ಇದೆಲ್ಲ ತುಂಬ ಜಾಸ್ತಿ ಇರುತ್ತೆ, GSTನಲ್ಲಿ ಅಷ್ಟು ಬರೋದಿಲ್ಲ. ಅದರಿಂದ GSTನಲ್ಲಿ ಸ್ಕೋರ್ ಮಾಡ್ಕೋಬೋದು. GST ಮೇಲೆ ಸ್ವಲ್ಪ ಫೋಕಸ್ ಮಾಡಿ, ಪ್ಲಸ್ ಇನ್ಕಮ್ ಟ್ಯಾಕ್ಸ್ನ ಸ್ವಲ್ಪ ಓದ್ಕೊಳ್ಳಿ, ಸ್ವಲ್ಪ ಏನು ಜಾಸ್ತಿ ಫುಲ್ ಕ್ಲಿಯರ್ ಮಾಡ್ಕೊಳ್ಳಿ. ಆವಾಗ ನಮಗೆ ಇನ್ಕಮ್ ಟ್ಯಾಕ್ಸು ಪ್ಲಸ್ GSTನಲ್ಲಿ 60 to 70 above ತೊಗೊಂಡ್ರೆ ಈ ಸಬ್ಜೆಕ್ಟ್ಸಲ್ಲಿ 40 ಮೇಲೆ ಕ್ರಾಸ್ ಮಾಡಿಕೊಂಡ್ರೆ ಸಾಕು, ಒಂದು ಗ್ರೂಪ್ ಕ್ಲಿಯರ್ ಆಗಿಬಿಡುತ್ತೆ. ಆ ಥರ ನೋಡಿಕೊಂಡು ಗ್ರೂಪ್ 1ಅಲ್ಲೂ ಅಷ್ಟೇ, ಗ್ರೂಪ್ 2ನಲ್ಲೂ ಅಷ್ಟೇ, ಯಾವುದಾದ್ರೂ ಒಂದು ಸಬ್ಜೆಕ್ಟ್ಸ್ನಲ್ಲಿ ಜಾಸ್ತಿ ಬಂದರೆ ಇನ್ನೆರಡು ಸಬ್ಜೆಕ್ಟ್ಸಲ್ಲಿ 40 ಕ್ರಾಸ್ ಆದರೆ ಸಾಕು. ಬೋತ್ ಎಲ್ಲನೂ ಸೇರಿಸಿ 150 ಮೇಲೆ ಬರುತ್ತೆ. 150 ಕ್ರಾಸ್ ಆದರೆ ಎರಡು ಗ್ರೂಪು ಪಾಸ್ ಆಗುತ್ತೆ. ಅದರಲ್ಲೂ 150, ಇದರಲ್ಲೂ 150, ಎರಡರಲ್ಲೂ ಸೇರಿಸಿದ್ರೆ ಪಾಸ್ ಆಗುತ್ತೆ. ಇಲ್ಲ ಒಂದು ಗ್ರೂಪಲ್ಲಿ 40 ಅಂದರೆ 140, 80, 120, 130 ಬಂದು ಒಂದು ಗ್ರೂಪಲ್ಲಿ 130 ಬಂದು ಇನ್ನೊಂದು ಗ್ರೂಪಲ್ಲಿ ಟೋಟಲ್ ಸೇರಿ ನಮಗೆ 300 ಬರಬೇಕು. 600ಗೆ 300 ಬರಬೇಕು ಬೋತ್ ಗ್ರೂಪ್ಸ್ ಬರೆದಾಗ ಪಾಸ್ ಆಗೋಕ್ಕೆ. ಇದರಲ್ಲಿ 130 ಬಂದು ಇನ್ನೊಂದ್ರಲ್ಲಿ 170 ಬಂದರೆ 300 ಆಗುತ್ತೆ. ಈ ಥರನೂ ಮಾಡ್ಕೋಬೋದು. ಗ್ರೂಪ್ ಒನ್ನಲ್ಲಿ 170, ಗ್ರೂಪ್ ಟೂನಲ್ಲಿ 130, ಇಲ್ಲ ಆದರೆ ಒಟ್ಟಿನಲ್ಲಿ ಬೋತ್ ಎರಡು ಗ್ರೂಪ್ ಸೇರಿಸಿ 600ಗೆ 300 ಬರಬೇಕು. ಈ ಥರ ಇರುತ್ತೆ. ನೆಕ್ಸ್ಟ್ ಬಂದು ಈಗ ಏನು ಫಸ್ಟ್ ರಿವಿಷನಲ್ಲಿ 30 ಡೇಸ್ ಸಿಗುತ್ತೆ. ಆ ಟೈಮಲ್ಲಿ ನೀವು ಏನು ನೋಟ್ಸ್ ಮಾಡ್ಕೊಂಡಿರ್ತೀರ, ಆ ಫಸ್ಟ್ ರಿವಿಷನಲ್ಲಿ ನೀವು ಬುಕ್ಸ್ನ ಸ್ಟಡಿ ಮಾಡೋಕ್ಕೆ ಹೋಗಬೇಡಿ. ನೀವೇನು ನೋಟ್ಸ್ ಮಾಡ್ಕೊಂಡಿರ್ತೀರ ಆ ನೋಟ್ಸ್ನ ಮತ್ತೆ ಒಂದು ಸಲ ಸ್ಟಡಿ ಮಾಡಿ ಇನ್ನೊಂದು ಶಾರ್ಟ್ ನೋಟ್ಸ್ನ ರೆಡಿ ಮಾಡ್ಕೊಳ್ಳಿ. ಫಸ್ಟ್ ರಿವಿಷನಲ್ಲಿ ಏನು ನೋಟ್ಸ್ ರೆಡಿ ಮಾಡ್ಕೊಂಡಿರ್ತೀರ ಅದನ್ನೆಲ್ಲ ಸ್ಟಡಿ ಮಾಡಿ, ಪ್ರಾಬ್ಲಮ್ ಸಾಲ್ವ್ ಮಾಡಿ, ಥಿಯರಿನಲ್ಲಿ ಬರೋಂಥದ್ದೆಲ್ಲ ಏನೇನು ಮೈನ್ ಟಾಪಿಕ್ಸ್ ಇರುತ್ತೆ ಅದನ್ನೆಲ್ಲ ಶಾರ್ಟ್ ನೋಟ್ಸ್ ಮಾಡ್ಕೊಳ್ಳಿ. ಲಾಸ್ಟ್ ಟೈಮ್ ರಿವಿಷನ್ಗೆ ಹೆಲ್ಪ್ ಆಗ್ತದೆ. ಆ ಥರ 30 ಡೇಸ್ ಮಾಡಿಕೊಂಡು ಇನ್ನೊಂದು ಶಾರ್ಟ್ ನೋಟ್ಸ್ ಇಟ್ಕೊಳ್ಳಿ. ನೆಕ್ಸ್ಟು ಸೆಕೆಂಡ್ ರಿವಿಷನ್ಗೆ ಬಂದರೆ ರಿವಿಷನಲ್ಲಿ ಮಾಕ್ ಟೆಸ್ಟು ಮತ್ತು RTP ಎರಡು ಪೇಪರ್ಸ್ನೂ ಫುಲ್ ಕೂತ್ಕೊಂಡು ಸಾಲ್ವ್ ಮಾಡಿಕೊಂಡು ಥಿಯರಿ ಸಬ್ಜೆಕ್ಟ್ಸ್ಗೆಲ್ಲ ಫುಲ್ ಸ್ಟಡಿ ಮಾಡ್ಕೊಂಡು ಅದ್ರಲ್ಲಿ ಯಾವ್ಯಾವ ಕ್ವಶನ್ ಯಾವ್ಯಾವ ಥರ ಕ್ವಶನ್ಸ್ ಕೇಳಿದ್ದಾರೆ ಯಾವ ಚಾಪ್ಟ್ರಲ್ಲಿ ಆ ಥರ ನೋಡಿಕೊಂಡು ಪ್ರಾಕ್ಟಿಕಲಿಗೆ ಬಂದರೆ ಪ್ರತಿಯೊಂದು ಪ್ರಾಬ್ಲಮ್ನು ಸಾಲ್ವ್ ಮಾಡಿದ್ರೆ ಸೆಕೆಂಡ್ ರಿವಿಷನ್ ನಮಗೆ ಕಂಪ್ಲೀಟ್ ಆಗುತ್ತೆ. ಪ್ಲಸ್ ಇನ್ನೊಂದು ಶಾರ್ಟ್ ನೋಟ್ಸ್ ರೆಡಿ ಮಾಡ್ಕೊಂಡಿರ್ತೀರ, ಅದನ್ನು ಫೈನಲ್ ರಿವಿಷನ್ಗೆ ಇಟ್ಕೊಳ್ಳಿ. ಏನು 6-10 ಡೇಸು ಲಾಸ್ಟ್ ಇರುತ್ತಲ್ಲ ಎಕ್ಸಾಮ್ ಟೈಮಲ್ಲಿ, ಆ ಟೈಮಲ್ಲಿ ಕೂತ್ಕೊಂಡು ಪ್ರತಿದಿನ ಒಂದೊಂದು ಸಬ್ಜೆಕ್ಟ್ಸು ಇಲ್ಲ ಪ್ರತಿದಿನವೂ ಎಲ್ಲ ಸಬ್ಜೆಕ್ಟ್ಸ್ನು ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಈ ಥರ ಪ್ರತಿಯೊಂದು ಸಬ್ಜೆಕ್ಟ್ಸ್ಗೂ ಶಾರ್ಟ್ ನೋಟ್ಸು ಮತ್ತು ಮೇನ್ ನೋಟ್ಸು ಎರಡೂ ರೆಡಿ ಮಾಡ್ಕೊಂಡಿದ್ರೆ ಸೆಕೆಂಡ್ ರಿವಿಷನ್ಗೆ ತರ್ಡ್ ರಿವಿಷನ್ಗೆ ಹೆಲ್ಪ್ ಆಗುತ್ತೆ. ಇಲ್ಲ ನಾನು ಸ್ಟಡಿ ನಾನು ಫುಲ್ಲು ಬುಕ್ಕಲ್ಲೇ ಕೂತ್ಕೊಂಡು ಮಾಡ್ತೀನಿ ಅಂದರೆ ನಿಜವಾಗ್ಲೂ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಸಿಲೆಬಸ್ಸು ಕಂಪ್ಲೀಟ್ ಆಗೋಲ್ಲ. ಲಾಸ್ಟ್ ಟೈಮಲ್ಲಿ ನಿಮ್ಗೆ ಓದ್ಕೋಬೇಕು, ಯಾವ ಥರ ಓದ್ಕೋಬೇಕು ಅನ್ನೋದು ಗೊತ್ತಾಗಲ್ಲ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ನಾವು ಫಸ್ಟ್ ಅಟೆಂಪ್ಟಲ್ಲಿ ಇದನ್ನೇ ಮಾಡಿದ್ದು, ನೋಟ್ಸ್ ಮಾಡಲಿಲ್ಲ, ಶಾರ್ಟ್ ನೋಟ್ಸು ಮಾಡಲಿಲ್ಲ, ಏನು ಬುಕ್ಸಲ್ಲಿರೋದು ಓದೋದು, ಸುಮ್ಮನೆ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದು, ಹೋಗಿ ಎಕ್ಸಾಮಲ್ಲಿ ಕೂತ್ಕೊಂಡು ಎಕ್ಸಾಮ್ಸ್ ಬರೆದಾಗ ಅವ್ರಿಗೆ ಯಾವ ಥರ ಕ್ವಶನ್ಸ್ ಕೊಟ್ಟಿದ್ದಾರೆ ಅದನ್ನು ಅರ್ಥ ಮಾಡ್ಕೊಂಡು ನಮ್ಗೆ ರೈಟಿಂಗಲ್ಲಿ ಕೂಡ ಬರೆಯೋಕ್ಕಾಗಲ್ಲ. ಮತ್ತು ರೈಟಿಂಗ್ ಸ್ಪೀಡ್ ಇರಬೇಕು, ಇಲ್ಲಾಂದರೆ ಬರೆಯೋಕ್ಕಾಗಲ್ಲ, ಟೈಮ್ ಹೋಗ್ಬಿಡುತ್ತೆ, ಅಲ್ಲಿ ಹೆವಿ ಟೈಮ್ ಕಿಲ್ ಆಗುತ್ತೆ. ಮತ್ತು MCQಸ್ನ ಕೇಸ್ ಸ್ಟಡೀಸಲ್ಲಿ ಕೊಟ್ಟಿರ್ತಾರಲ್ಲ, ಅದನ್ನು ಪ್ರತಿಯೊಂದು ಕೂತ್ಕೊಂಡು ನೀವು ಸ್ಟಡಿ ಮಾಡಿ ಅಲ್ಲಿ ಆನ್ಸರ್ ಮಾಡೋಷ್ಟಕ್ಕೆ ಅದಕ್ಕೂ ಟೈಮ್ ಹೋಗುತ್ತೆ. ಸೊ ಅದಕ್ಕೋಸ್ಕರ ಬರೆದು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ರಿವಿಷನ್ನ ಥಿಯರಿ ಆಗಿರ್ಬೋದು, ಪ್ರಾಕ್ಟಿಕಲ್ ಆಗಿರ್ಬೋದು, ಬರೀರಿ. 1 or 2 times ಕೂತ್ಕೊಂಡು ಬರೆದು ಆಮೇಲೆ ಹೋಗಿ ಎಕ್ಸಾಮಲ್ಲಿ ಬರೀರಿ, ನಿಮ್ಗೆ ಈಸಿ ಅನಿಸುತ್ತೆ. ಇಲ್ಲಾಂದರೆ ಡೈರೆಕ್ಟಾಗಿ ಹೋಗಿ ಎಕ್ಸಾಮಲ್ಲೇ ಬರೀತೀನಿ, ಇಲ್ಲಿ ಕೂತ್ಕೊಂಡು ಬರೀ ಸ್ಟಡಿ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಲೈಕ್ ಲಿಟ್ರಲಿ ನಿಜವಾಗ್ಲೂ ಬರೆಯೋಕ್ಕಂತೂ ಆಗೋದಿಲ್ಲ. ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.